Hello everyone, welcome back to my channel Sonu Special. ಇವತ್ತು ನಾನು ಹಾಟ್ ಚಿಪ್ಸ್ ಅಂಗಡಿಗಳಲ್ಲೆಲ್ಲ ನೀವು ಈ ರೀತಿ chips ತಂದೇ ಇರ್ತೀರಾ. ತುಂಬಾ ಕ್ರಿಸ್ಪಿಯಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ 4 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದೀನಿ. chips ಮಾಡಲಿಕ್ಕೆ ಈ ರೀತಿ ದೊಡ್ಡ ಆಲೂಗೆಡ್ಡೆನೇ ಚಾಯ್ಸ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅಗಲವಾಗಿ ಬಂದರೆ chips ಚೆನ್ನಾಗಿರುತ್ತೆ. ಎಲ್ಲ ಆಲೂಗೆಡ್ಡೆದು ಈ ರೀತಿಯಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದುಬಿಡಬೇಕು. ನಾವು ಹೊರಗಡೆ ಅಂಗಡಿಲೆಲ್ಲ ತಿಂತೀವಲ್ವ, ಅದೇ ಥರ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಎಲ್ಲ ಆಲೂಗೆಡ್ಡೆನೂ ನಾನು ನೀರಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ನಂತರ ನಾನಿಲ್ಲಿ ಇನ್ನೊಂದು ಬೌಲ್ಗೆ ಸ್ವಲ್ಪ ನೀರನ್ನು ಹಾಕಿ ಅದ್ರ ಮೇಲ್ಗಡೆ ಈ ರೀತಿ chips ಮೇಕರ್ ಬರುತ್ತಲ್ವ, ಅದನ್ನು ಇಟ್ಕೊಳ್ತಾ ಇದ್ದೀನಿ. ಈಗ ಡೈರೆಕ್ಟಾಗಿ ನಾವು ರೆಡಿ ಮಾಡ್ತಕ್ಕಂಥ chips ನೀರೊಳಗಡೆನೇ ಬೀಳ್ತಾ ಇರುತ್ತೆ. ಈ ರೀತಿ ಸ್ಲೈಸ್ ಮಾಡ್ದಂಗೆ ಮಾಡ್ದಂಗೆ. ಈ ರೀತಿ ಚಿಪ್ಸನ್ನು ಸ್ಲೈಸ್ ಮಾಡಬೇಕಾದ್ರೆ ಲಾಸ್ಟಲ್ಲಿ ಸ್ವಲ್ಪ ಉಳ್ಕೊಳುತ್ತಲ್ವ ಈ ರೀತಿ, ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಯಾಕೆ ಅಂದರೆ ಆ ಬ್ಲೇಡ್ ತುಂಬಾ ಶಾರ್ಪ್ ಇರುತ್ತೆ, ನೋಡ್ಕೊಂಡು ಅದನ್ನು ಕಟ್ ಮಾಡಿ. ಹಾಗೆ ಇಲ್ಲಾಂದರೆ ಆ ಸೈಡಲ್ಲಿ ಎತ್ತಿಟ್ಬಿಡಿ, ನಾನು ಅದನ್ನು ಬಿಸಾಕೇ ಬಿಡ್ತೀನಿ. ಸೊ ನೋಡಿ, ಈ ಸೈಜಲ್ಲಿ ನನಗೆ chips ರೆಡಿಯಾಗಿದೆ. ಇಷ್ಟ ಇದ್ದರೆ ಸಾಕಾಗುತ್ತೆ, ಸೈಜು ನೀಟಾಗಿ ಬರುತ್ತೆ. ಇದೇ ರೀತಿಯಾಗಿ ಎಲ್ಲ ಆಲೂಗೆಡ್ಡೆನೂ ಈ ನೀರೊಳಗಡೆ ಸ್ಲೈಸಸ್ ಆಗಿ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು 4 ಆಲೂಗೆಡ್ಡೆನೂ ಕೂಡ ಈ ರೀತಿ ಸ್ಲೈಸಸ್ ಮಾಡಿ ನೀರಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ. ಮತ್ತು ನಾನಿಲ್ಲಿ ಒಂದು ಕಿಚನ್ ಟವಲ್ ತೊಗೊಂಡಿದ್ದೀನಿ. ಇದನ್ನು ನೀರು ಏನಿರುತ್ತೆ ಅದ್ರ ಮೇಲ್ಗಡೆ ಅದನ್ನು ನೀಟಾಗಿ ಡ್ರೈ ಮಾಡ್ಕೊಳ್ಬೇಕು. ಅಥವಾ ನಾವು ಸ್ವಲ್ಪ ಹೊತ್ತು ಟೈಮ್ ಇದೆ ಅಂತ ಅಂದರೆ ಒಂದು ತಟ್ಟೆಲಿ ಹಾಕಿ ಫ್ಯಾನ್ ಕೆಳಗಡೆ ಇಟ್ಟರೂ ಕೂಡ ಡ್ರೈ ಆಗುತ್ತೆ. ಅಥವಾ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ಯಾವುದಾದ್ರೂ ಒಂದು ಕಾಟನ್ ಮಡಿ ಬಟ್ಟೆ ಇದ್ದರೆ ಆ ರೀತಿ ಡ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಎಲ್ಲದೂ ಕೂಡ ಚೆನ್ನಾಗಿ ಒರೆಸ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೀನಿ. ಅಷ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆನ ಕಾಯೋದಕ್ಕಿಟ್ಟಿದ್ರೆ ಎಣ್ಣೆ ಕೂಡ ಚೆನ್ನಾಗಿ ಕಾಯ್ದಿರುತ್ತೆ. ಅಷ್ಟರಲ್ಲಿ ಡೈರೆಕ್ಟಾಗಿ ನಾವು ಎಣ್ಣೆಲಿ ಹಾಕ್ಕೊಳ್ಬೋದು. ಒಂದೊಂದೇ ಹಾಕಬೇಕು ಅಂತೇನಿಲ್ಲ, ಒಟ್ಟಿಗೆ ಹಾಕಿದ್ರೂ ಆಗುತ್ತೆ, ಒಂದ್ರ ಮೇಲೆ ಒಂದೇನು ಕೂರಲ್ಲ ಅದು. ಸೊ ಎಷ್ಟಾಗುತ್ತೋ ಅಷ್ಟನ್ನು ಹಾಕ್ಕೊಂಡು ಫ್ಲಿಪ್ ಮಾಡಿಕೊಂಡು ನಾವು ಎರಡೂ ಕಡೆಯೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಕ್ರಿಸ್ಪಾಗಿ ಬರುತ್ತೆ ಅಲ್ಲಿವರೆಗೂ ಮಾಡಬೇಕು. ಅಥವಾ ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಇವಾಗ ಏನು ನೊರೆ ನೊರೆ ಬರ್ತಾ ಇದೆ, ಆ ನೊರೆ ನೊರೆ ಬರ್ತಕ್ಕಂಥದ್ದು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಒಂದು ರೀತಿ ಸೌಂಡ್ ಬರ್ತಾ ಇದೆ, ಆ ಸೌಂಡು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಅದು ರೆಡಿಯಾಗಿದೆ ಅಂತೇಳಿ. ಇವಾಗ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ. ಆ ನೊರೆ ನೊರೆ ಬರ್ತಾ ಇತ್ತಲ್ವ, ಅದು ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಈಗ ಕ್ರಿಸ್ಪಾಗಿ ರೆಡಿಯಾಗಿದೆ. ಇವಾಗ ನಾವು ಹೊರಗಡೆ ತೆಗಿಬೋದು. ಇದನ್ನು ತೆಗೆದು ಒಂದು ಮಿಕ್ಸಿಂಗ್ ಬೌಲ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಆಲೂಗೆಡ್ಡೆ ಸೀಸನ್ನಲ್ಲಿ ಖಂಡಿತವಾಗ್ಲೂ ಮನೆಯಲ್ಲಿ ಒಂದು ಸ್ವಲ್ಪ ಮಾಡಿಟ್ಕೊಳ್ಳಿ. ಮಕ್ಕಳಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕೆಂದರೆ ಅಂಗಡಿನಲ್ಲಿ ತಂದು ಅನ್ಹೆಲ್ದಿಯಾಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ನಾವೇ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದೇ ರೀತಿ ನಾನು ಮಿಕ್ಕಿರ್ತಕ್ಕಂಥ ಆಲೂಗೆಡ್ಡೆ ಸ್ಲೈಸಸ್ ಏನಿದೆ ಅದನ್ನು ಕೂಡ ಎಣ್ಣೆಲಿ ಹಾಕ್ತಾ ಇದ್ದೀನಿ. ಮತ್ತು ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಚಿಪ್ಸ್ನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಲೋ ಫ್ಲೇಮ್ ಮಾಡ್ಕೊಳ್ಬೇಡಿ, ಎಣ್ಣೆ ಹೀರ್ಬಿಡುತ್ತೆ ಅದು. ಆಮೇಲೆ ಮತ್ತೆ ಸಾಫ್ಟಾಗಿ ಮೆತ್ತ ಮೆತ್ತಗೆ ಆಗುತ್ತೆ, ಕ್ರಿಸ್ಪಾಗಿ ಆಗೋದಿಲ್ಲ. ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ ನೋಡ್ತಾ ಇದ್ದೀರಾ ಅಲ್ವಾ? ಈ ಸೌಂಡ್ ಗೊತ್ತಾಗ್ತಾ ಇದೆ ಅಲ್ವಾ? ಇಷ್ಟು ಕ್ರಿಸ್ಪಿಯಾಗಿ ಫ್ರೈ ಆಗಿದ್ದಿದ್ರೆ ನಮಗೆ ಯಾವುದೇ ಕಾರಣಕ್ಕೂ ಅದು 2 ದಿನ 3 ದಿನ ಇಟ್ಟರೂ ಸಾಫ್ಟ್ ಆಗೋದಿಲ್ಲ. ಇವಾಗ ಇದಕ್ಕೆ ನಮಗೆ ಎಷ್ಟು ಖಾರ ಬೇಕಾಗುತ್ತೆ ನೋಡಿಕೊಂಡು ಖಾರದ ಪುಡಿ ಮತ್ತು ಉಪ್ಪಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮ್ಮ ಮನೇಲಿ ತುಂಬ ಖಾರ ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಆಲೂಗೆಡ್ಡೆ chips ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದಂತೂ ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.